ಹೇಳ್ತಾರವರು, ತನು ಹಿಡಿದುದು ಪ್ರಕೃತಿ, ತನು ಹಿಡಿದುದು ಪ್ರಕೃತಿ, ಪ್ರಕೃತಿ ಬಿಡಿದುದು ಪ್ರಾಣ, ಪ್ರಾಣ ಬಿಡಿದುದು ಜ್ಞಾನ, ಜ್ಞಾನ ಬಿಡಿದುದು ಗುರು. ಇಂತಿ ಗುರು ಲಿಂಗ ಜಂಗಮ ಪ್ರಸಾದವ ಸಗುಣವೆಂದು ಹಿಡಿದು ನಿರ್ಗುಣವೆಂದು ಕಂಡ ರೊತಗೇಡಿಗಳ ನೇನೆಂಬೆ. ನನ್ನ ಮೂಲ ಹೆಂಗೈತೆ ಅಂತ ಹೇಳಿದ್ರೆ ಇವು ನಾಲ್ಕರಿಂದ ಆಗಿದೆ ಅಂತ ಹೇಳ್ತಾರವರು. ಇವು ನಾಲ್ಕರಿಂದ ಆಗಿದೆ. ಈ ನಾಲ್ಕರ ಮೂಲ ಯಾವುದಂತ ಇನ್ನೊಂದು ವಚನದಲ್ಲಿ ಹೇಳ್ತಾರೆ. ಯಾರು ಹೇಳ್ತಾರೆ ಅಂತ ಹೇಳಿದ್ರೆ ಮಡಿವಾಳ ಮಾಚಿದೇವರು ಹೇಳ್ತಾರೆ. ಈ ವಚನವನ್ನು ಭಾಳ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ರಿ. ಅಯ್ಯ, ನಿಮ್ಮ ಶರಣರು ಅರಿವು ಏಕೆ ಧರಿಸಿದರು ಹೇಳ ಪ್ರಶ್ನೆ ಇಡ್ತಾರೆ ಅವರು. ಅಯ್ಯ, ನಿಮ್ಮ ಶರಣರು ಅರಿವು ಏಕೆ ಧರಿಸಿದರು ಹೇಳ. ಅರಿವು ಆಕೃತಿಗೊಂಡು ಪ್ರಕೃತಿಯಾಯಿತು. ಅರಿವು ಇದೇನು ಕಾಣುವ ಆಕೃತಿ ಇದೆಯಲ್ಲ, ಇದರ ಮೂಲ ಮಟೀರಿಯಲ್ ಯಾವುದಂದ್ರೆ ಅರಿವು ಅಂತ ಹೇಳ್ತಾರೆ. ಅರಿವು ಆಕೃತಿಗೊಂಡು ಪ್ರಕೃತಿಯಾಯಿತು. ಹಾಗಾದರೆ ಅರಿವು ಆಕೃತಿಗೊಂಡು ಪ್ರಕೃತಿಯಾದರೆ ಬಂಗಾರ ರೂಪ ಆಗಿ ಆಭರಣ ಆದಂಗೆ, ಸಿಹಿಯನ್ನು ಒಳಗೊಂಡಂಥ ಸಕ್ಕರೆ ಸಕ್ಕರೆ ಎನ್ಸ್ಕೊಂಡಂಗನೆ, ಸಕ್ಕರೆ ನೋಡುವ ರೂಪ ಅದರೊಳಗಿನ ಸಿಹಿ ಏನೈತಲ್ಲ ಮೂಲ ಮಟೀರಿಯಲ್. ಹೀಗೆ ಪ್ರಕೃತಿಯ ವಸ್ತುಗಳೆಲ್ಲ ತನ್ನ ಮೂಲ ಅಂಶಗಳನ್ನು ಹೊಂದ್ಕೊಂಡೇವೆ. ಅದಕ್ಕೆ ಅವ್ರೇನು ಹೇಳ್ತಾರೆ ಅಂತ ಹೇಳಿದ್ರೆ, ಮೂಲ ವಸ್ತು ನಮಗೆ ಯಾಕೆ ಕಾಣ್ತಾ ಇಲ್ಲ? ಹಾಗಾದರೆ ಸಕ್ಕರೆಯನ್ನು ನೋಡ್ತಾ ಇದ್ವಿ, ಕಣ್ಣೆದುರಿಗೆ ಹಿಂಗೆ ಸಕ್ಕರೆ ಇಟ್ಕೊಂಡ್ರೆ ಸಕ್ಕರೆಯ ಮೂಲ ಗುಣ ಗೊತ್ತಾಗುತ್ತಾ ನಮಗೆ? ಸಕ್ಕರೆಯನ್ನು ಮತ್ತು ಉಪ್ಪನ್ನು ಎರಡು ಬೆಳಗಿರ್ತವೆ, ಒಂದೇ ಸೈಜಿನ ಹರಳಿನ ಎರಡು ಕೈಗೆ ಹಿಡ್ಕೊಂಡ್ರಿ ನೀವು ಹಿಡ್ಕೊಂಡು ಆ ಮಟೀರಿಯಲ್ ನೋಡ್ರಿ, ಎರಡು ಒಂದೇ ಸೈಜ್ ಇದ್ದಂಥ ಒಬ್ರಿಗೆ ಕೊಡ್ರಿ, ಇದು ಸಕ್ಕರೆ ಯಾವುದು ಇದು ಉಪ್ಪು ಯಾವುದು ಅಂತ ಹೇಳಿದ್ರೆ ಹೇಳಕ್ಕೆ ಬರಲ್ಲ. ಯಾಕೆ? ಅದರ ಮೂಲ ಗುಣವನ್ನು ನಾವು ನೋಡೋಕ್ಕಾಗಿಲ್ಲ. ಅದು ಯಾವಾಗ ನಾಲಿಗೆಗೆ ಸ್ಪರ್ಶ ಆಗಿ ಆ ನಾಲಿಗೆ ಅದರ ರುಚಿಯನ್ನು ಅನುಭವಿಸಿ ಆ ರುಚಿ ಭಾವದಲ್ಲಿ ಸಿಹಿ ಎಂದು ಪರಿಗ್ರಹಣವಾಗಿ ಅದು ಪ್ರಸನ್ನತೆಯನ್ನು ತೋರಿಸಿದರೆ ಆ ಸಿಹಿ ಭಾವಕ್ಕೆ ಅಳುಕಿದ ತಾಗಿದ ಸಿಹಿ ಏನೈತಲ್ಲ ಸಕ್ಕರೆಯ ನಿಜವಾದಂಥ ರೂಪ ಅದು. ನೆನ್ಪಿಟ್ಕೋಬೇಕು ನಾವು. ಸಕ್ಕರೆಯ ನಿಜವಾದ ರೂಪ ಯಾವುದಂದರೆ ಸಿಹಿ. ಆದರೆ ನಾವು ರೂಪ ಯಾವುದಂತ ತಿಳ್ಕೊಂಡ್ವಿ, ಬಿಳುಪು ಅಂತ ತಿಳ್ಕೊಂಡ್ವಿ ನಾವು. ಇಲ್ಲೇ ತಪ್ಪಾಗಿರೋದು. ಈ ರೂಪಾತ್ಮಕವಾದದ್ದನ್ನು ಹೆಂಗೆ ತಿಳ್ಕೊಂಡಿವಿ ಅಂದರೆ ಇದು ಹಿಂಗೆ ಅಂತ ತಿಳ್ಕೊಂಡ್ವಿ, ಆದರೆ ಇದರೊಳಗೆ ಅಡಗಿರುವ ಅರಿವು ಹೇಗಿದೆ? ಮೃದು ರುಚಿ ರೂಪು ಸೇರಿ ಸಕ್ಕರೆಯಾಯಿತು, ಮೃದು ರುಚಿ ರೂಪು ಸೇರಿ ಸಕ್ಕರೆಯಾಯಿತು, ಗುರು ಲಿಂಗ ಜಂಗಮ ಸೇರಿ ವಸ್ತುವಾಯಿತು.
ಮೃದುವಿನಂತೆ ಗುರುವು, ರುಚಿಯಂತೆ ಲಿಂಗ, ರೂಪಿನಂತೆ ಜಂಗಮ. ಅಂದರೆ ಅರಿವು ಅಂತಕ್ಕಂಥದ್ದು ಏನಾಗಿದೆ, ಈ ಪ್ರಕೃತಿಯಲ್ಲಿ ತನ್ನನ್ನು ಕರಗಿಸಿಕೊಂಡಿದೆ. ಅದೇ ರೀತಿ ನಮ್ಮ ದೇಹದೊಳಗೆ ಅರಿವೇನಾಗಿದೆ, ಕರಗಿ ಹೋಗಿದೆ. ಒಳಗಡೆ ಕರಗಿ ಹೋಗಿದಂಥ ಅರಿವು ಏನಾಗಿದೆ, ಹಿಂದಾಗಿ ಪ್ರಕೃತಿ ಮುಂದಾಗಿದೆ. ಅದಕ್ಕೆ ಮಡಿವಾಳ ಮಾಸಿದವರು ಅಲ್ಲಿಗೆ ಬರ್ತಾರೆ, ಅರಿವು ಹಿಂದಾಗಿ ಪ್ರಕೃತಿ ಮುಂದಾಯಿತು. ಅರಿವು ಹಿಂದಾಗಿ ಪ್ರಕೃತಿ ಮುಂದಾಯಿತು. ಪ್ರಕೃತಿ ಸ್ವಭಾವವನ್ನಳಿಯಲು ಇಷ್ಟಲಿಂಗವಾಗಿ ಬಂದನು ಕಲಿದೇವರ ದೇವನು. ನಾವು ಇಷ್ಟಲಿಂಗ ಅಂತಕ್ಕಂಥದ್ದನ್ನ ಎದಕ್ಕೆ ನಾವು ತಗೊಂಡಿವಿ ಅಂದರೆ, ನಮ್ಮ ಪ್ರಕೃತಿ ಸ್ವಭಾವಗಳನ್ನು ಅಳಿದು ಪ್ರಕೃತಿ ಸ್ವಭಾವಗಳನ್ನೆಲ್ಲ ನಿರ್ಮೂಲನೆ ಮಾಡಿ ನಮ್ಮ ಮೂಲ ಅರಿವನ್ನು ಧರಿಸುವುದಕ್ಕೆ ನಾವು ಸನ್ನದ್ಧರಾಗುವ ಮೊದಲ ಪ್ರಕ್ರಿಯೆ ಏನೈತಲ್ಲ, ಅದು ಷಟ್ ಸ್ಥಳಗಳು, ಬೇರೆ ಏನಲ್ಲ. ನಾವು ಏನು ಧರಿಸಿವಿ ಈಗ ಅಂದರೆ, ಈಗ ನಾವು ಸಾಮಾನ್ಯ ವ್ಯಕ್ತಿ ಏನು ಧರಿಸಿದಾನೆ ಅಂದರೆ ಚಿತ್ತದ ಗುಣಗಳು. ಸಾಮಾನ್ಯವಾಗಿ ಏನು ಧರಿಸಿವಿ ನಾವು? ಚಿತ್ತದ ಗುಣಗಳು. ಚಿತ್ತದಲ್ಲಿ ನಾನು ಇಂಥವನು, ನಾನು ಇಂಥವ್ರ ಮಗ, ನಾನು ಇಂಥವನು ಓದ್ದವನು, ಇಂಥವನು ಶ್ರೀಮಂತ, ಇದೆಲ್ಲ ಚಿತ್ತದಲ್ಲಿ ವಾಸನೆ ಇದಾವಲ್ಲ. ಹಾಗಾದರೆ ನಾನು ಇದನ್ನೇ ಇಲ್ಲಿ ತೇನೆ ವ್ಯಾಖ್ಯಾನ ಮಾಡಿಕೊಂಡು ನನ್ನ ಚಿತ್ತದೊಳಗೆ ನಾನು ಸೇರಿಸ್ಕೊಂಡಿದ್ದೀನಲ್ಲ, ನಾನು ಈ ವ್ಯಕ್ತಿಯೇ. ಮತ್ತು ಅದಾದಮೇಲೆ ಒಂದಿಷ್ಟು ಬುದ್ಧಿಯ ಗುಣಗಳು, ಯಾವುದು ಬಂದರೂ ಸಹಿತ ನಾವು ಸ್ವೀಕಾರ ಮಾಡೋಂಗಿಲ್ಲ. ಒಂದಿಷ್ಟು ಬುದ್ಧಿ ಮತ್ತು ಆ ಬುದ್ಧಿ ಚಿತ್ತದ ಸಹಾಯದಿಂದ ಅಹಂಕಾರ, ಅಹಂಕಾರದಿಂದ ಮನ, ಮನದಿಂದ ವಿಕೃತಗೊಂಡಂಥ ಜ್ಞಾನ, ಜ್ಞಾನದಿಂದ ಸದ್ಭಾವ ಹೋಗಿ ಏನಾಗಿದೆ, ದುರ್ಭಾವ ಆಗಿದೆ. ಈ ರೀತಿ ಇವಕ್ಕೇನು ಕರೀತಾರೆ? ಪ್ರಕೃತಿ ಗುಣಗಳು ಅಂತ ಕರೀತಾರೆ. ಅದಕ್ಕಾಗಿ ನಾವು ಅರಿವನ್ನು ಧರಿಸುವುದಕ್ಕೆ ಶರಣರು ಅಣಿ ಮಾಡಿಕೊಟ್ರು ನಮನ. ಅರಿವನ್ನು ಧರಿಸುವುದಂದ್ರೆ ಏನಂದರೆ, ನನ್ನ ಮೂಲ ಸ್ವರೂಪದೊಡನೆ ನಾನು ಇರುವುದು. ನನ್ನ ಮೂಲ ಸ್ವರೂಪದೊಡನೆ ನಾನು ಇರುವುದಕ್ಕೆ ಏನು ಕರೀತಾರೆ? ಅರಿವು ಧರಿಸುವುದು ಅಂತಾರವರು. ಅದಕ್ಕೆ ಒಬ್ಬ ಹೈಸನ್ ಹೋವರ್ ಅಂತೇಳಿ ಒಬ್ಬ ಇಂಗ್ಲೀಷ್ ವ್ಯಕ್ತಿ ಒಂದು ಹೇಳ್ತಾನೆ, every day meet a person, a strange person, every day meet a strange person who is quite different from you ಅಂತ ಹೇಳ್ತಾನೆ. ಪ್ರತಿದಿನ ನೀನು ಒಬ್ಬ ವ್ಯಕ್ತಿಯನ್ನು ಭೇಟಿಯಾಗೋ, ಆ ಯಾವುದು ವ್ಯಕ್ತಿ ಅಂತೇಳಿದರೆ ಆತ ಭಾಳಷ್ಟು ಅಪರೂಪದ ವ್ಯಕ್ತಿಯಾಗಿ ನಿನಗೆ ಪ್ರತಿದಿನವೂ ಕಾಣ್ತಾನೆ. ಆತ ಬೇರೆ ಯಾರಲ್ಲ, ಅದು ನಾನೇ. ನಾನು ಇಷ್ಟಲಿಂಗದಲ್ಲಿ ಪ್ರತಿದಿನ ನನ್ನನ್ನು ನೋಡಿಕೊಳ್ಳುವಾಗ ಪ್ರತಿದಿನವೂ ಸಹಿತ ನಾನು ಬೆಳೀತಾ ಇದ್ದೇನೆ ಒಳಗಡೆ.
ನಮಗೆ ಗೊತ್ತಿಲ್ಲ ಇದು. ನಾವು ದೇಹ ಬೆಳೆಯೋದನ್ನೇ ಬೆಳೆಯೋದು ಅಂತ ತಿಳ್ಕೊಂಡಿವಿ, ಮನಸ್ಸಿನ ಬುದ್ಧಿಯ ಒಂದಿಷ್ಟು ಚಾತುರ್ಯಗಳನ್ನೇ ನಾನಂತ ತಿಳ್ಕೊಂಡ್ವಿ. ಅದಲ್ಲ, ನನ್ನೊಳಗೆ ಬೆಳೆಯುವ ವ್ಯಕ್ತಿ, ನನ್ನೊಳಗೆ ಒಳಗಿರೋ ಬೆಳಗುತ್ತಕ್ಕಂಥ ಜೀವಾತ್ಮದಿನಲ್ಲ ಪ್ರತಿದಿನವೂ ಹೊಸ ರೂಪವಾಗಿ ಕಾಣ್ತಾನೆ. ತನು ಮನ ಭಾವಗಳನ್ನು ಒಂದಿಷ್ಟು ಸರಿಸಿ ನೋಡ್ರಲ್ಲಿ, ಅಲ್ಲಿ ಯಾರಿದ್ದಾರೆ? ಅಲ್ಲಿ ನಾನೇ ಇದ್ದೀನಿ. ಇವತ್ತು ಕಂಡಂಥ ನಾನು ನಾಳೆ ಬೇರೆನೇ ಇದ್ದೀನಿ, ನಾಳೆ ಕಂಡಂಥ ನಾನು ನಾಡದು ಬೇರೆನೇ ಇದ್ದೀನಿ. ಪ್ರತಿದಿನ ನನ್ನ ರೂಪ ದರ್ಶನ ಮಾಡ್ಕೊಳ್ಳೋದಕ್ಕಾಗಿಯೇ ಶರಣರು ಏನು ಮಾಡಿದ್ರು, ಅಷ್ಟಾವರಣದಲ್ಲಿ ಇಷ್ಟಲಿಂಗವನ್ನು ಕೊಟ್ಟರು. ಇಷ್ಟಲಿಂಗ ಏನು ಅಂದರೆ ಹಿಂದಾಗಿದ್ದ ಅರಿವನ್ನು ಮುಂದೆ ಮಾಡೋದಕ್ಕೆ ಬೇರೆ ಏನಿಲ್ಲ. ಇವೆಲ್ಲ ಗುಣಗಳು, ಪ್ರಕೃತಿ ಗುಣಗಳು ಏನಾಗ್ಯಾವ, ಅರಿವನ್ನು ಹಿಂದೆ ಮಾಡಿ ತಾವು ಮುಂದಾಗಿ ನಮ್ಮನ್ನು ದಾರಿ ತಪ್ಪಿಸಿದವೆ. ನಾವು ಏನಾಗಿದೆ, ಆನಂದ ಸ್ವರೂಪದಿಂದ ದೂರ ಆಗಿದ್ದೀವಿ. ಆ ಕಾರಣಕ್ಕೆ ನನ್ನ ಸ್ವರೂಪವನ್ನು ನಾನು ಧರಿಸುವುದಕ್ಕೆ ಅಣಿ ಮಾಡುವವು ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳು. ಅಷ್ಟಾವರಣಗಳ ಅಂಗವನ್ನು ರೂಪ ಕೊಡ್ತವೆ, ಪಂಚಾಚಾರಗಳ ಪ್ರಾಣವನ್ನು ನಿಜ ರೂಪದಲ್ಲಿ ನಿಲ್ಲಿಸ್ತವೆ, ಷಟ್ಸ್ಥಲಗಳು ಆತ್ಮವನ್ನು ತನ್ನ ನಿಜ ರೂಪದೊಳಗೆ ನಿಲ್ಲಿಸಿ ನನ್ನ ಪೂರ್ಣ ವ್ಯಕ್ತಿತ್ವವನ್ನು ನನಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಒಂದು ಅದ್ಭುತ ತತ್ವವನ್ನು ಶರಣರು ನಮಗೆ ಕೊಟ್ಟರು. ಪ್ರಪಂಚದಲ್ಲಿ ಇದು ಎಲ್ಲಿ ಇದಕ್ಕೆ ಇದನ್ನು ಮಾಡೋದಕ್ಕೆ ಆ ಜಾತಿ ಈ ಜಾತಿ, ಹೆಣ್ಮಕ್ಳು ಗಂಡ್ಮಕ್ಳು, ಬಾಲಕರು ಹಿರಿಯವರು ಯಾವ ಭೇದನೂ ಇಲ್ಲ. ಬಹುಶಃ ದುರಂತ ಅಂದರೆ ಲಿಂಗಾಯತ ತತ್ವ ಜಾತಿಗೆ ಸೀಮಿತ ಆಗಿದ್ದು, ಇಂಥ ಅದ್ಭುತ ತತ್ವವನ್ನು ಇಟ್ಕೊಂಡು ನಾವೇನು ಮಾಡಿದ್ದೀವಿ ಅಂದರೆ ಅದನ್ನು ಜಾತಿಗೆ ಸೀಮಿತ ಮಾಡಿದ್ವಿ. ಹಾಗೆಲ್ಲ ನನ್ನ ಸ್ವರೂಪ ದರ್ಶನಕ್ಕೆ ನಾನು ಮಾಡಬೇಕಾದಂಥ ಒಂದು ಕೆಲಸ. ಹಾಗಾದರೆ ಈ ರೀತಿ ನಾವಿದ್ದಾಗ ಒಂದು ಪ್ರಶ್ನೆ ಇಟ್ಟುಕೊಳ್ಳೋಣ. ಈಗ ನಾವಿದ್ದೀವಿ, ನನ್ನೊಳಗೊಂದು ಅರಿವಿದೆ, ನಾನು ಯಾರಂದರೆ ನಾವೆಲ್ಲರೂ ಓಂ ನಮಃ ಶಿವಾಯ ಅಂದರೆ ನಾನು ಅದಾಗಬೇಕು ಅನ್ನೋದು ಬರಬೇಕು ಮೊದಲು. ನಾನು ಬರೀ ಮಾತುಗಾರನಾದರೆ ಫಲವಿಲ್ಲ, ನಾನು ಬರೀ ವಾಚಾಳಿಯಾದರೆ ಫಲವಿಲ್ಲ, ನಾನು ಪ್ರವಚನಕಾರನಾದರೆ ಫಲವಿಲ್ಲ, ಶರಣರನ್ನು ಹೇಳಿಲ್ಲ, ನೀನು ನೀನಾಗು ಮೊದಲ ಅಂತ. ಅದಕ್ಕೆ ಈ ಅಂಗ ಲಿಂಗ ಸಂಬಂಧದಲ್ಲಿ ಏನಾಗಬೇಕು, ನಾನು ಅಂಗಸ್ಥಳಗಳು ಮತ್ತು ಲಿಂಗಸ್ಥಳಗಳಂತ ಬರ್ತವೆ. ಆ ಆರು ಅಂಗಸ್ಥಳಗಳನ್ನು ಆರು ಲಿಂಗಸ್ಥಳಗಳೊಡನೆ ಜೋಡಿಸಿ ನನ್ನ ವ್ಯಕ್ತಿತ್ವವನ್ನು ಸಂಪೂರ್ಣವಾಗಿ ನಾನು ನೋಡಿಕೊಳ್ಳುವ ಪ್ರಕ್ರಿಯೆ ಭಕ್ತಸ್ಥಳ. ಅದರೊಳಗೆ ಭಕ್ತ ಮಹೇಶ ಪ್ರಸಾದಿ. ಷಟ್ಸ್ಥಲದ ಬಗ್ಗೆ ಒಂದು ಗಮನ ಇಡಬೇಕಾಗಿದ್ದೇನೆಂದರೆ, ಅಂಗಕ್ಕೆ ಅಷ್ಟಾವರಣಗಳಿಲ್ಲದೆ ಪಂಚಾಚಾರಗಳು ಅಳವಡುವುದಿಲ್ಲ, ಪಂಚಾಚಾರಗಳ ಅಳವಡದೆ ಷಟ್ಸ್ಥಲದ ಪ್ರಯಾಣ ಇಲ್ಲ. ಷಟ್ಸ್ಥಲ ಅಂದರೆ ನನ್ನ ಆತ್ಮದಲ್ಲಿ ಆಗುವ ಬದಲಾವಣೆಗಳೇ ಹೊರತು ಬೇರೆ ಅಲ್ಲ. ಅದಕ್ಕೆ ಅಪ್ಪ ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ನಮ್ಮ ವ್ಯಕ್ತಿತ್ವ, ನಮ್ಮ ದೇಹ, ನಮ್ಮ ಬದುಕು ಹೇಗಾಗಿದೆ ಅಂತ ಹೇಳಿದರೆ ನೀರಿಲ್ಲದ ಕೆರೆ ಇದು ಅಂತಾರವ್ರು. ನೀರು ಇಲ್ಲದ ಕೆರೆ, ಹೆಸರೇನೋ ಕೆರೆ, ಆ ಕೆರೆಯಲ್ಲಿ ನೀರಿಲ್ಲ. ಅದಕ್ಕೆ ಭಾಳ ನೊಂದು ಮಾತಾಡ್ತಾರಪ್ಪ, ಏನಂತ, ಸ್ನೇಹ ತಪ್ಪಿದ ಠಾವಿನಲ್ಲಿ ಗುಣವನರಸುವರಿ ಅಯ್ಯ.
ಸ್ನೇಹ ತಪ್ಪಿದ ಠಾವಿನಲ್ಲಿ ಗುಣವನರಸುವರೇ ಅಯ್ಯ, ಬಾಡಿದ ಹೂವಿನಲ್ಲಿ ಪರಿಮಳವನರಸುವರೇ ಅಯ್ಯ. ಕೂಡಲ ಸಂಗಮ ದೇವ, ತೊರೆ ಇಳಿದರೆ ಜಂಗಮಕ್ಕೇನುಂಟು, ತೊರೆ ಇಳಿದರೆ ಅಂಬಿಗಗೇನುಂಟು. ಈ ವಚನವನ್ನು ಸ್ವಲ್ಪ ಮನಸ್ಸು ಕೊಟ್ಟು ವಿಶ್ಲೇಷಣೆ ಮಾಡಿ ದಯವಿಟ್ಟು. ಏನು ಹೇಳ್ತಾರವರು? ಒಳಗಡೆ ಸ್ನೇಹ ತಪ್ಪಿದೆ. ಯಾವುದರ ಸ್ನೇಹ? ಮನದ ಗುಣಗಳು, ಭಾವದ ಗುಣಗಳು, ಈ ಪ್ರಕೃತಿಯ ಗುಣಗಳು ನನ್ನೊಳಗಿರುವ ಮೂಲ ಅರಿವಿನ ಸ್ನೇಹದಿಂದ ದೂರಾಗಿದ್ದೀವಿ ನಾವು, ಅದಕ್ಕೆ ಸ್ನೇಹ ತಪ್ಪೋಗಿದೆ. ಇಂಥ ಸ್ನೇಹವನ್ನು ನಿರ್ಧರಿಸುವುದಕ್ಕನೇ ಇಷ್ಟಲಿಂಗ. ಇಂತಹ ಠಾವಿನಲ್ಲಿ ನಾನು ಯಾರು ಅನ್ನೋದೇ ನನಗೆ ತಿಳಿಯಲಾರಂಥ ಸ್ಥಿತಿಯಲ್ಲಿ ನನ್ನ ಗುಣವನ್ನು ನೋಡಕತ್ತೀಯಲ್ಲಪ್ಪ ನೀನು, ಹೆಂಗೆ ಹಿಂಗೆ ಸಾಧ್ಯ ಆಗತ್ತೆ ಅಂತಾರವರು. ಸ್ನೇಹ ತಪ್ಪಿದ ಠಾವಿನಲ್ಲಿ ಗುಣವನ್ನರಸುವರೇ ಅಯ್ಯ, ಬಾಡಿದ ಹೂವಿನಲ್ಲಿ ಪರಿಮಳವನ್ನರಸುವರೇ ಅಯ್ಯ. ಹೂ ಬಾಡೋಗೈತಿ, ಅಲ್ಲಿ ಸುವಾಸನೆ ಬಂದ್ರೆ ಹೆಂಗೆ ಬರುತ್ತೆ? ಇಲ್ಲ. ಅದಕ್ಕೆ ಮುಂದಿನ ಮಾತು ಬಹಳ ಪ್ರಮುಖ. ಏನು? ತೊರೆ ಇಳಿದರೆ ಅಂಬಿಗಗೇನುಂಟು. ಪ್ರವಾಹ ಬಂದಿತ್ತು, ನೀರಿದ್ವು ಅಂದರೆ ಅಂಬಿಗೆ ಏನು ಮಾಡ್ತಾನೆ? ತನ್ನ ಡೋಣಿ ತಗೊಂಡು ಬಂದು ಏನು ಮಾಡ್ತಾನೆ? ನಮ್ಮನ್ನು ಆ ಕಡೆ ದಾಟಿಸ್ತಾನೆ. ತೊರೆನೇ ಇಲ್ಲ, ಅಂಬಿಗೆ ಕೆಲಸ ಏನೈತೆ ಅಂತಾರವ್ರು. ತೊರೆನೇ ಇಲ್ಲ, ನೀರೇ ಇಲ್ಲ, ನೀರೆಂಬ ಭಕ್ತಿಯ ಒಳಗಡೆ ಇಲ್ವೇ ಇಲ್ಲ, ಜಲನೇ ಇಲ್ಲ ಒಳಗಡೆ. ಮತ್ತೆ ಅಂಬಿಗ ಅಂತಕ್ಕಂಥ ಆ ಮೂಲ ಪುರುಷ ನನ್ನೊಳಗಿರುವ ದೈವ, ನಾವೇನ ಕರಿತಾ ಇದ್ದ ದಿನ ದೇವರೇ ಬಂದು ನನ್ನ ಕಾಪಾಡು, ದೇವರೇ ಬಂದು ನನ್ನ ಭವದಿಂದ ಕಾಪಾಡು, ನನ್ನ ಕಷ್ಟದಿಂದ ಕಾಪಾಡು ಅಂತ ಕರಿತಾ ಇದ್ದೀವಲ್ಲ, ಆತ ಬರೋದಕ್ಕೆ ಸರಿಯಾಗಿ ತಯಾರಾಗಿ ನಿಂತ್ಕೊಂಡಿದ್ದಾನೆ. ನಮ್ಮೊಳಗೆ ಆ ಜಂಗಮವೆಂಬ ನೀರು ಹರಿದಾಗ ಮಾತ್ರ ಆತ ತನ್ನ ಡೋಣಿ ತಗೊಂಡು ಬರ್ತಾನೆ. ಅದಕ್ಕೆಂತಾರೆ ತೊರೆ ಹರಿದ ಠಾವಿನಲ್ಲಿ ಅಂಬಿಗಗೆ ಏನುಂಟು, ತೊರೆ ಇಲ್ಲದೆ ಇದ್ದಾಗ ಅಂಬಿಗಗೆ ಏನುಂಟು. ಅದಕ್ಕಾಗಿಯೇ ಅಂಥ ಜಂಗಮದ ತೊರೆಯನ್ನು, ತೊರೆ ಅಂದರೆ ಬೇರೆ ಏನಲ್ಲ, ನನ್ನೊಳಗೆ ಹರಿಯುವ ಆ ಪರಿಪೂರ್ಣ ಜಲ ಅದೇನಿದೆಯಲ್ಲ ಅದು ಜಂಗಮ. ಆ ಜಂಗಮವನ್ನು ನಾನು ನನ್ನೊಳಗೆ ನೆಲೆಗೊಳಿಸೋದಕ್ಕಾಗಿ ಆ ಷಟ್ ಸ್ಥಳಗಳನ್ನು ನಿರ್ಮಾಣ ಮಾಡ್ತಾರೆ. ಇಲ್ಲಿ ಷಟ್ ಸ್ಥಳಗಳಂದರೆ ಅರಿವನ್ನು ಮುಂದು ಮಾಡುವ ವಿವಿಧ ಪ್ರಕ್ರಿಯೆಗಳು, ಬೇರೆ ಏನಲ್ಲ.